RSS ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ಅನಾವಶ್ಯಕ. ಅದು ಏನಾಗಿದೆ ಅಂತ RSSನಿಂದ ಸಿನ್ಸ್ ಒಂದು ಶತಮಾನಗಳಿಂದ ಅದು ಕೆಲಸ ಮಾಡ್ತಾ ಇದೆ. ಈಗ ಅದರಲ್ಲಿ ದೋಷ ಕಂಡುಹಿಡಿದು ನಾವು ಅದು ಇದು ಅಂತ ಸಾಲ್. ಒಂದು ಸರ್ಕಾರದ ಪ್ರತಿನಿಧಿಗೆ, a cabinet minister is the government. ಒಂದು ಸರ್ಕಾರ ಆ ರೀತಿ ಹೇಳ್ತಾರೆ ಅಂತಂದರೆ ನಾವು ಅದು ಬರೀ ಖರ್ಗೆ ಹೇಳಿದ್ದಲ್ಲ, ಅದು ಗೌರ್ಮೆಂಟ್ ಹೇಳಿರೋದು ಅದನ್ನು. Because ಹೇಳ್ತಿಲ್ಲ, ಒಬ್ಬ ಸಂಪುಟದ ದರ್ಜೆ ಸಚಿವ ಅಂದರೆ ಸರ್ಕಾರ. ಒಂದು ಸರ್ಕಾರ ಒಂದು ಸಂಸ್ಥೆಯ ಬಗ್ಗೆ ಅನಾವಶ್ಯಕವಾಗಿ ಯಾವುದೇ ಅದಕ್ಕೆ ಸಾಕ್ಷ್ಯಾಧಾರಗಳಿಲ್ದೇನೆ ಹೇಳುವಂಥದ್ದು ಯಾರೂ ಒಪ್ಪಲ್ಲ, ಯಾರೂ ಒಪ್ಪಲ್ಲ.
ಸರ್, ಈಗ ಈ ಸರ್ಕಾರಿ ಜಾಗದಲ್ಲಿ RSS ಕಾರ್ಯಕ್ರಮಗಳಿಗೆ ನಿರ್ಬಂಧ ಹಾಕಿದ್ದಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಸರ್ಕಾರಿ ಜಾಗ ಇರುತ್ತಪ್ಪ, ಅಲ್ಲಿ ಹೋಗಿ ಯಾರೋ ಮಕ್ಕಳು ಡ್ರಿಲ್ ಮಾಡಿದ್ರೆ ಅಥವಾ ಇನ್ನೂ ಕ್ರಿಕೆಟೋ ಚೆಂಡು ದಾಂಡೋ ಏನೋ ಆಡ್ತಾರಪ್ಪ, ಅದು ಪಾಳು ಬಿದ್ದೈತದು. ನಿಮ್ಗೇನದ್ರಲ್ಲಿ ಅದರಾಗುವಂಥದ್ದು ತೊಂದರೆ ಆಗೋದೇನಪ್ಪ ಅದರಿಂದ? ಹಾಗೆ ಇವೇನಾಗ್ತದೆ ಅಂತಂದರೆ ಮಾಡೋಕ್ಕೆ ಕೆಲಸ ಇಲ್ಲ, ಅದು ಮಾಡೋಕ್ಕೆ ಕೆಲಸ ಇಲ್ಲ. ಯಾಕೆಂದರೆ ಏನಾಗಿದೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೈಯಲ್ಲಿ ಕೆಲಸ ಆಗ್ತಾಯಿಲ್ಲ, ಬರೀ ಬಾಯಲ್ಲಿ ಕೆಲಸ ಮಾಡ್ತಾವ್ರೆಲ್ಲ, ಬಾಯಲ್ಲಿ ಕೆಲಸ ಅಷ್ಟೇ.
ಸರ್, ಈಗ ಈ ಸಂಪುಟ ಪುನರ್ರಚನೆ ಬಗ್ಗೆ ವಿಷಯನ ಚರ್ಚೆಯಲ್ಲಿದೆ. ಸೊ ಈಗ ಹೊಸ ಸಂಪುಟ ಇದಾದಾಗ ಯಾರು
ಅಲ್ಲ, ಸಂಪುಟ ಪುನರ್ರಚನೆ ಮುಖ್ಯಮಂತ್ರಿಗಳಿಗೆ ಸೇರಿದಂಥ ವಿಚಾರ, ಅದೇ ಬೇರೆ ಯಾರೂ ಮಾತಾಡ್ಲಿಕ್ಕೆ ಬರೋದಿಲ್ಲ. ಯಾರು ಹೊರಗೆ ಹೋಗ್ತಾರೆ, ಯಾರು ಉಳಿತಾರೆ ಅನ್ನೋದು ಮುಖ್ಯಮಂತ್ರಿಗಳು.
ರಾಜ್ಯ ಓಕೆ, ಈಗ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಈಗ ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವದ ಗೊಂದಲ ಇದೆ.
ಹಾಂ ಹಾಂ
ರಾಜ್ಯದ ಬಿಜೆಪಿಯಲ್ಲಿ ನಾಯಕತ್ವದ ಗೊಂದಲ ಇದೆ. ಸೊ ಯಾರಾಗ್ಬೋದು ಮುಂದಿನ ರಾಜ್ಯಾಧ್ಯಕ್ಷರು, ಅಥವಾ ವಿಜಯೇಂದ್ರ ಅವರೇ ಮುಂದುವರಿತಾರ ಅಂತ?
ವಿಜಯೇಂದ್ರ ಆಗಲಿ ಅಶೋಕ್ ಆಗಲಿ, they are not proving that they are the leaders. There the fault and the lacuna there. They must prove, yes, I am the leader.
Sir, ಈಗ ಈ ಹಿಂದೆ ನೀವು ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆ ಮಾಡಿದ್ರಿ. ಸೊ ಇವಾಗ ಅದರಿಂದ ಒಂದಷ್ಟು ಮಹಿಳೆಯರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲ ಆಗ್ತಾ ಇದೆ.
ಹಾಂ,
ಗ್ಯಾರಂಟಿ ಯೋಜನೆ ಬಗ್ಗೆ ನೀವು ಈ ಹಿಂದೆ ಟೀಕೆ ಮಾಡಿದ್ರಿ, ಇವಾಗ ಅದು ಒಂದಷ್ಟು ಮಹಿಳೆಯರಿಗೆ, ಮಧ್ಯಮ ವರ್ಗದವರಿಗೆ ಅದರಿಂದ ಅನುಕೂಲ ಆಗ್ತಾ ಇದೆ. ಸೊ ಇವಾಗ ಏನು ಹೇಳ್ತೀರಿ ಅದ್ರ ಬಗ್ಗೆ?
ಅಲ್ಲ, ಅದು ಯಾವಾಗದು ನೀವು ಮಹಿಳೆಯರಿಗೆ 2000 ರೂಪಾಯಿ ಕೊಡೋದು? ಸರ್ಕಾರ ಆರ್ಥಿಕವಾಗಿ ಬಲ ಇದ್ದಾಗ ಕೊಡ್ರಿ. ಇಲ್ಲಿ ಬೇಕಾದಷ್ಟು ಪ್ರಾಜೆಕ್ಟ್ಗಳು ಪಾಳು ಬಿದ್ದಿದ್ದಾವೆ, ಇರಿಗೇಷನ್ ಪ್ರಾಜೆಕ್ಟ್ಸ್ಗಳು. ಇರಿಗೇಷನ್ ಪ್ರಾಜೆಕ್ಟ್ ಕಂಪ್ಲೀಟ್ ಆದರೆ ಅನ್ನ ಸಿಗುತ್ತೆ ರೀ ಜನಕ್ಕೆ. ಅದೇ ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ, ಅದಕ್ಕೆ ಯಾವ ಮಾನದಂಡ ಇಲ್ಲ. ಈಗ ನಮಗೆ ಒಂದು ಓಲ್ಡ್ ಏಜ್ ಪೆನ್ಷನ್ಗೂ ಮಾನದಂಡ ಇದೆ, 65 ವರ್ಷ ಆಗಿರಬೇಕು ಅಂತ.
ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ಗೂ 75% ಹ್ಯಾಂಡಿಕ್ಯಾಪ್ ಇರಬೇಕು ಅಂತ. ಬರೀ ಏನಿಲ್ಲಂತೆ. ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ನಿನ್ನ ಯಾರು ಯಾರ ಅಪ್ಪನ ಮನೆ ದುಡ್ಡು ಸಿದ್ದರಾಮಯ್ಯ ಇದು? It's a tax payers money. ಜನರ ಬೆವರಿನ ಶ್ರಮದ ದುಡಿಮೆಯ ಫಲ ಆ ಖಜಾನೆ. ಅದನ್ನು ನಿನಗೆ ಇಷ್ಟ ಬಂದಂಗೆ ಖರ್ಚು ಮಾಡ್ಬಿಡ್ತೀಯಾ?
ಹ್ಞೂ ಹ್ಞೂ
ನೋ ನೋ.
ಓಕೆ ಸರ್, ಈಗ ನೀವು ಈ ACP ಆಗಲು 1 ಕೋಟಿ, ACP ಆಗಬೇಕಂದ್ರೆ 1 ಕೋಟಿ ಕೊಡಬೇಕು, ಇನ್ಸ್ಪೆಕ್ಟರ್ ಆಗಬೇಕು ಅಂದರೆ 75 ಲಕ್ಷ ಕೊಡಬೇಕು ಅಂತೆಲ್ಲ ನೀವು ಹೇಳಿದ್ರಿ ಅಲ್ವಾ?
ನಿಜ ಹೇಳಿ, ಬೆಂಗಳೂರಲ್ಲಿ ಒಬ್ಬ ACP ಆಗ್ಬೇಕಾದ್ರೆ ಎಷ್ಟು ದುಡ್ಡು ಕೊಡಬೇಕು ಅಂತ?
ಹಾಂ ಹೌದು, ಅದರ ಬಗ್ಗೆ ವಿವರಣೆ ಕೊಡಿ. ಅದೇ.
DCPಗೆ ಎಷ್ಟು ದುಡ್ಡು ಕೇಳಿ, ಉಪ್ಪಾರಪೇಟೆಗೆ ಎಷ್ಟು ಕೇಳಿ, ಉಪ್ಪಾರಪೇಟೆ ACP ದುಡ್ಡು ಎಷ್ಟು ಕೇಳ್ರಿ?
ಹ್ಞೂ ಏನಕ್ಕೋಸ್ಕರ ಅದು, ಅದರ ಬಗ್ಗೆ ವಿವರಣೆ ಕೊಡಿ, ಹೇಗೆ ಅದು ವಿವರಣೆ ಕೊಡಿ, ಅದು ಹೇಗೆ ಅಂತ.
ಹಾಂ, ಅಲ್ಲಪ್ಪ, ಎಲ್ಲರಿಗೂ ಗೊತ್ತಿರೋ ಸತ್ಯ ರೀ ಅದು, ಎಲ್ಲರಿಗೂ ಗೊತ್ತಿರೋ ಸತ್ಯ. ಅದೇನು ಎಲ್ಲರಿಗೂ ಗೊತ್ತಿದೆಯಪ್ಪ.
ಹ್ಞೂ ಹ್ಞೂ
ದುಡ್ಡಿಲ್ಲದೆ ಟ್ರಾನ್ಸ್ಫರ್ಸ್ ಆಗಲ್ಲ, ದುಡ್ಡಿಲ್ಲದೆ ಯಾವ ಕೆಲಸಗಳು ಆಗಲ್ಲ, ದುಡ್ಡಿಲ್ಲದೆ ಖಾತೆನೂ ಆಗಲ್ಲ, ದುಡ್ಡಿಲ್ಲದೆ ಮಂತ್ರಿಗಳು ಬೇರೆಯವ್ರ ಜೊತೆ ಮಾತು ಆಡಲ್ಲ.
ಹ್ಞೂ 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 ಹ್ಞೂ
ಇದು ಜಗಜ್ಜನಿತ, ಅದೇನು ಹೊಸದಾಗಿ ಹೇಳ್ಬೇಕೆ?
ಹ್ಞೂ ಹ್ಞೂ ಅಂದರೆ ಅದು ಬರೀ ಉಪ್ಪರ್ಪೇಟೆಗೆ ಮಾತ್ರನಾ, ಎಲ್ಲ ಸ್ಟೇಷನ್ಗೂ ಅನ್ವಯ ಆಗುತ್ತಾ?
ಕೆಲವೆಲ್ಲ ಸ್ವಲ್ಪ ಲ್ಯೂಕ್ರೆಟಿವ್ ಅಂತಾರಲ್ಲ ಅದು.
ಸರ್, ಲಾಸ್ಟ್ ಒನ್ ಕ್ವಶನ್ ಒಂದೇ. ಈಗ ನೀವು ಸರ್ಕಾರದ ಬಗ್ಗೆ ಮಾತಾಡುವಾಗ ಕೆಲವೊಮ್ಮೆ ಸಿದ್ದರಾಮಯ್ಯ ಅವರ ಮೇಲಿನ ವೈಯಕ್ತಿಕ ಅಸಮಾಧಾನದಿಂದ ಮಾತಾಡ್ತೀರಿ ಅನ್ನುವಂಥ ಆರೋಪ ಇದೆ, ಹೌದಾ?
ನಾನು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಕರ್ನಾಟಕದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ ಮತ್ತು ಅವರ ಅಭಿವೃದ್ಧಿ ಶೂನ್ಯತೆಯ ಬಗ್ಗೆ ಮಾತಾಡ್ತೀನಿ ಹೊರತು I am not talking about Mister Siddaramaiah.
ಹ್ಞೂ ಹ್ಞೂ okay.
I am talking about the chief minister of the state.
Okay.